ನಮ್ಮ ಮನಿಯೊಳಗೆ ಮೂರು ಪ್ರಾಣಿಗಳದಾವು. ಆಕಳ ಕರು ಕನ್ನಡ ಮಾತಾಡ್ತಾವು, ಎಮ್ಮೆ ಕೋಣ ಇಂಗ್ಲಿಷ್ ಮಾತಾಡ್ತಾವ, ಗಂಡು ಬೆಕ್ಕು ಹೆಣ್ಣು ಬೆಕ್ಕು ಹಿಂದಿ ಮಾತಾಡ್ತಾವ. ನಿಮ್ಮ ಮನ್ಯಾಗ ಮಾತಾಡ್ತಾವನ? ಮಾತಾಡ್ತಾವ, ನಿಮಗೆ ಗೊತ್ತಿಲ್ಲ. ನಾ ಹೇಳಿಂದ ಯಾವ್ದ್ರಿ ಅಂತೀರಿ. ನಮ್ಮ ಮನಿಯೊಳಗೆ ಆಕಳ ಕರು ಕನ್ನಡ ಮಾತಾಡ್ತಾವ. ಕರು ಹೇಳ್ತತಿ ಅಮ್ಮ ಅಂತತಿ, ಆಕಳ ಬಾ ಅಂತ ಹೇಳ್ತತಿ. ಅವು ತಮ್ಮ ಭಾಷೆ ಒಳಗೆ ಹೆಂಗ್ ಮಾತಾಡ್ತಂದ್ರೆ ಕರು ಹೇಳ್ತತಿ ಮಾ ಮಾ. ಆಕಳ ಹೇಳ್ತತಿ ಬಾ ಬಾ ಮಾ ಬಾ ಮಾ. ಆ, ಅಲ್ಲ, ಇನ್ನು ನಮ್ಮ ಎಮ್ಮೆ ಕೋಣ ಇಂಗ್ಲೀಷ್ ಮಾತಾಡ್ತಾವ, ಯಾಕಂದ್ರೆ ಹುಟ್ಟುದಕ್ಕ ಕಾನ್ವೆಂಟಿಗೆ ಹೋಗ್ಬಿಟ್ಟವು. ಎಮ್ಮೆ ಹೇಳ್ತತಿ ಹಲೋ ಅಂತತಿ ಕೋಣ. ನಾವ್ ಎಮ್ಮೆ ಕೋಣ ಅಲ್ವ ಮರೆ. ಎಮ್ಮೆ ಹಲೋ ಅಂದ್ರೆ ಕೋಣ ಹಾಯ್ ಅಂತ ತಮ್ಮ ಭಾಷೆ ಒಳಗೆ ಹೆಂಗ್ ಮಾತಾಡ್ತಂದ್ರೆ ಎಮ್ಮೆ ಹೇಳ್ತತಿ ಹಲೋ ಹಲೋ. ಕೋಣ ಹೇಳ್ತತಿ. ಏನ್ ನಮ್ ಬೆಕ್ಕ ರಾಷ್ಟ್ರ ಭಾಷೆ ಹಿಂದಿ ಮಾತಾಡ್ತಾವ. ಹೆಣ್ಣು ಬೇಕಾಗ್ತದ ಮೈ ಆವ್ ಅಂತ ಹೇಳ್ತದೆ. ನಾವ್ ಬರ್ಲಿ ಅಂದ್ರೆ ಗಂಡ ಬೇಕು ಆವ್ ಅಂತ ಹೇಳ್ತದೆ. ಅವು ತಮ್ಮ ಭಾಷೆ ಒಳಗೆ ಹೆಂಗ್ ಮಾತಾಡ್ತಂದ್ರೆ ಹೆಣ್ಣು ಬೇಕಾದ ಬೆಕ್ಕಲ್ವೋ ಯಪ್ಪ ಅದು ನೋ ಅಂದ್ರೆ ಏನದು? ಹುರುಪು ಬಂದದ್ದು ಪಾಪ. ಕರೆಕ್ಟ್ ಮಾಡಿ, ಏನ್ ತಪ್ಪಿಲ್ಲ. ಒಳ್ಳೆ ಕಲೀರಿ, ಮಿಮಿಕ್ರಿ ಕಲೀರಿ, ಒಳ್ಳೇದಾಯ್ತು. ಹಾ, ವೆರಿ ಗುಡ್. ಮಗು ಮಾತಾಡೋದು. ಹೆಣ್ಣು ಬೇಕು, ಗಂಡ ಬೇಕಾದದ್ದು. ಅವ್ ಹಿಂಗ ಪ್ರೀತಿಯಿಂದ ಭಾಳ ಚಂದ ಕಡ್ದಾಡ್ತಾವ. ಹೆಂಗಂದ್ರೆ ಕೈ ಅದಾವ.